ಮುಡಾ ಫಿಫ್ಟಿ ಫಿಫ್ಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರಿಗೆ ಒಂದು ದುಡ್ಡಿನ ಆಮಿಷ ಒಡ್ಲಿಕ್ಕೆ ಬಂದಿದ್ದಾರೆ ಅಂತೇಳಿ ಸ್ವತಃ ಸ್ನೇಹಮಯಿ ಕೃಷ್ಣ ಅವರೇ ನಿನ್ನೆ ಆರೋಪ ಕೂಡ ಮಾಡಿರುವಂಥದ್ದು. ಇನ್ನು ಆರೋಪ ಹೊತ್ತಂತಹ ಹರ್ಷ ಅವ್ರನ್ನ ನನ್ನೊಟ್ಟಿಗಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಮೊದಲನೇದಾಗಿ ನೀವು ಸ್ನೇಹಮಯಿ ಕೃಷ್ಣ ಅವರ ಮನೆಗೆ ಹೋಗಿ ಅವರ ಮಗನಿಗೆ ದುಡ್ಡಿನ ಆಮಿಷ ಒಡ್ಡಿರಿ ಅನ್ನೋದು ಆರೋಪ ಇದೆ ಸರ್. ಸ್ವತಃ ಸ್ನೇಹಮಯಿ ಕೃಷ್ಣ ಅವರೇ ಆರೋಪ ಮಾಡ್ತಾರೆ, ಏನು ಹೇಳ್ತಾರೆ?
ಸರ್, ಇಂಡಿಯನ್ ಟಿ ವಿಯವರಿಗೆ ನಮಸ್ಕಾರ. ನಾನು ಹೇಳೋದು ಇಷ್ಟೇ ಇಷ್ಟೇ ಸರ್, ಯಾವುದೇ ರೀತಿಯಾದಂಥ ಆಮಿಷ ಹೂಡಿಲ್ಲ ಸರ್. ಅವತ್ತು ಹೋದ್ವಿ ಅವ್ರ ಮನೆ ಹತ್ರ, ಅಪ್ಪ ಇಲ್ಲ ಅಂತಂದರು. ನಿಜವಾಗ್ಲೂ ನಿಮ್ಮ ತಂದೆ ತುಂಬ ಒಳ್ಳೆ ಹೋರಾಟಗಾರರು. ಇವತ್ತು ಒಳ್ಳೆ ನಿಜವಾಗ್ಲೂ ಅವರು ನಿಜವಾಗ್ಲೂ ಖುಷಿ ಆಗುತ್ತೆ ನಮಗೆ. ಯಂಗ್ಸ್ಟರ್ಸ್ಗೆ ಒಂದು ಒಂಥರ ಏನಾಗುತ್ತೆ, ಒಂದು ಮೋಟಿವೇಶನ್ ಆಗುತ್ತೆ ಅವ್ರು ಮಾಡ್ತಾ ಇರೋದು ಅಂತ ನಾನು ಮಾಹಿತಿ ಕೊಟ್ಟೆ. ನಿಜವಾಗ್ಲೂ ಆ ಡ್ಯಾಡಿ ಈ ಏಜಲ್ಲಿ ಇವತ್ತು ಈ ಥರ ಹೋರಾಟ ಮಾಡ್ತಾವ್ರೆ ಅಂದರೆ ನಿಜವಾಗ್ಲೂ ಇವತ್ತು ಯಂಗ್ಸ್ಟರ್ಸ್ ಅವ್ರ ಹತ್ರ ಒಂದು ರೋಲ್ ಮಾಡಲ್ ಅಂತ ಅಂದರೆ ತೊಗೋಬೋದು ನಾವು ಬೇಕಾದ್ರೆ ಇವತ್ತು ಅದನ್ನು ಆ ಥರ ಅಂತೇಳಿ ಅದನ್ನು ಮಾತುಕತೆ ಮಾಡಿ ಅದನ್ನು ಪ್ರಸ್ತಾಪನೆ ಮಾಡದೆ ಹೊರತು ಯಾವುದೇ ರೀತಿಯಾದ ಆಮಿಷನ ನಾನು ಮೂರು ಕೋಟಿ ಅಂತ ಯಾವುದೂ ನಾನು ಮಾತಾಡಿಲ್ಲ ಸರ್.
ಕಾರಣ ಏನು ಸರ್? ಅವ್ರ ಮನೆ ಹತ್ರ ಹೋಗಿ ಕಾರಣ ಏನು ಸರ್? ಅವ್ರ ಮೀಟ್ ಭೇಟಿ
ಸರ್, ಇವಾಗ ನಮ್ಮ ನಾನು ಮೈಸೂರು ಸ್ಥಳೀಕ ಸರ್. ನಾನು ಆ್ಯಕ್ಚುಲಿ ಕಳೆದ ಬಾರಿ ವಾರ್ಡ್ ನಂಬರ್ ಫಾರ್ಟಿ ಒನ್ನಲ್ಲಿ ಭಾಜಪ ಅಂದರೆ ಮೈಸೂರು ಬಿ ಜೆ ಪಿಯಿಂದ ನಾನು ನಿಂತು ಅಲ್ಪಮತದಿಂದ ಸೋತಿದ್ದೆ ಸರ್. ನಾನು ಒಂದು ಐವತ್ತೆರಡು ಓಟಿಂದ ಸೋತಿದ್ದೆ. ಆ ವಿಷಯವಾಗಿ ನಾವು ಎಲ್ಲ ನೋಡ್ತಿದ್ವಿ, ಎಲೆಕ್ಷನ್ಗಳು ಚುನಾವಣೆ ಮುಂದಕ್ಕೆ ಹೋಗ್ತಾನೆ ಇತ್ತು. ಈ ವಿಷಯವಾಗಿ ಮುಂದಕ್ಕೆ ಎಲ್ಲ ಕಡೆ ನಿಂಗೆ ಆಗ್ತಿದ್ರೆ ಪಬ್ಲಿಕ್ಗಳಿಗೆ ತೊಂದರೆ ಆಗುತ್ತೆ, ಯಾವೊಂದು ಡೆವಲಪ್ಮೆಂಟ್ ವರ್ಕ್ಸ್ ಆಗಲ್ಲ. ಈ ಥರ ಇದ್ದಾಗ ಏನು ಮಾಡ್ಬೋದು ಅಂತ ಅವತ್ತಲ್ಲಿ ನಿಂತಿದ್ದಾಗ ಯಾಕೋ ನನ್ನ ಮನಸ್ಸಿಗೆ ಕೇಳಬೇಕು ಅನಿಸ್ತು. ಎಷ್ಟೋ ದಿನದಿಂದ ಸ್ನೇಹಮಯಿ ಕೃಷ್ಣ ಅವರನ್ನು ನೋಡ್ತಾ ಇದ್ದೀನಿ, ಆದರೆ ಯಾವತ್ತೂ ಹಂಗೆ ಅನಿಸ್ಲಿಲ್ಲ. ಆದರೆ ಅವತ್ತು ಅವ್ರು ಯಾಕೋ ಮಾತಾಡಿಸ್ಬೇಕು ಅನ್ನಿಸ್ತು. ನನ್ನ ನನ್ನ ಸ್ನೇಹಿತರ ಕಡೆಯಿಂದ ಪರಿಚಯ ಮಾಡಿಕೊಟ್ರು ನನಗೆ, ಪಾಪ ಖುಷಿ ಆಯಿತು. ನಮ್ಮ ಸ್ನೇಹಿತರು ಪರಿಚಯ ಮಾಡಿಕೊಟ್ರು, ಬಿ ಜೆ ಪಿ ಮುಖಂಡರು ಹರ್ಷ ಅಂತ ನಂಗೆ ಪರಿಚಯ ಮಾಡ್ಕೊಟ್ರು, ಖುಷಿ ಆಯಿತು. ಅವತ್ತೊಂದು ದಿನ ಅಲ್ಲೂ ಮಾತಾಡಲಿಲ್ಲ ನಾನು. ನಮ್ಮ ಈ ಸರ್ ಸರ್ ಈ ಟಾಪಿಕ್ ಬಗ್ಗೆ ಒಂದು ಸ್ವಲ್ಪ ಪ್ರಸ್ತಾಪನೆ ಮಾಡೋಣ ಸರ್, ಕೇಳಿ ಸರ್ ಅಂತ ಅಂದಾಗ, ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ ಸರ್, ಈಗಲೇ ನೋಡ್ತಾ ಇಲ್ಲ, ಅವರು ತುಂಬ ಬ್ಯುಸಿ ಇದ್ದಾರೆ, ಹೆವಿ ಬ್ಯುಸಿ ಅದೇ ಅವ್ರ ಪರ್ಸನ್, ಒಂದಿನ ಫ್ರೀ ಆಗಿದ್ದಾಗ ಹೋಗೋಣ ಬಿಡಿ ಅಂತ. ಅವತ್ತು ಸಂಡೇ ನಾನು ಸಿಗ್ತೆ ಅವ್ರಿಗೆ, ಸರ್ ಸಾಹೇಬ್ರ ಮನೆಗೆ ಹೋಗೋಣ, ಸುಮ್ಮನೆ ಕೇಳಕ್ಕೆ ಹೋಗೋಣ ಅಂತ ಹೇಳಿದ್ವಿ. ಬನ್ನಿ ಓಡ್ಬರೋಣ ಅಂತ ಹೋದ್ವಿ. ಹೋದಾಗ ಅಲ್ಲಿ ಸಾಹೇಬ್ರು ಇರಲಿಲ್ಲ ಸರ್.
ಸರ್ ಅಲ್ಲ, ಈ ವಿಚಾರಕ್ಕೆ ಅಂದರೆ ನಗರ ಪಾಲಿಕೆ ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಸಂಬಂಧಪಟ್ಟಂತೆ ನೀವು ಪಕ್ಷದ ಒಂದು ಮುಖಂಡರ ಜೊತೆ ಅಥವಾ ಇನ್ನೊಂದೇನೋ ಮಾಡ್ಬೋದಿತ್ತು, ಯಾಕೆ ಸ್ನೇಹಮಯಿ ಕೃಷ್ಣನೇ ಯಾಕೆ?
ಏನೇ ಪಕ್ಷದ ಮುಖಂಡರ ಜೊತೆ ಮಾತಾಡಬೇಕಿದ್ರೆ ನಾನು ಪಕ್ಷದ ಪಕ್ಷದ ಪರವಾಗಿ ನಾನು ಅಲ್ಲಿ ಏನು ಪ್ರಸ್ತಾಪನೆ ಮಾಡೋಕ್ಕಾಗಲ್ಲ ಸರ್. ನಾನು ಒಬ್ಬ ಮೈಸೂರು ನಾಗರಿಕ, ಇವತ್ತು ನಾಗರಿಕನಾಗಿ ಇವರು ನಾಗರಿಕವಾಗಿ ಹೋರಾಟ ಮಾಡ್ತಿರೋರು. ಇವತ್ತು ಸ್ನೇಹಮಯಿ ಕೃಷ್ಣ ಅಂದರೆ ನಿಮ್ಗೆ ಅಲ್ಲೇ ಹೇಳ್ದಂಗೆ, ನಿಮ್ಗೆ ಅಲ್ಲೇ ಒಂದು ಪಾಯಿಂಟ್ ಹೇಳಿದೆ, ಮೈಸೂರು ಅಂದರೆ ಸ್ನೇಹಮಯಿ ಕೃಷ್ಣ ಆಗಿದೆ, ಸ್ನೇಹಮಯಿ ಕೃಷ್ಣ ಅಂದರೆ ಮೈಸೂರು ಆಗಿದೆ. ಇವತ್ತು ಆ ಮೂಡ ಹಗರಣ ಎಲ್ಲಿ ತನಕ ಹೋಗಿದೆ, ಸ್ಟೇಟ್ ನ್ಯೂಸ್ ಆಗಿದೆ ಸರ್, ಇಂಡಿಯನ್ ಇಂಡಿಯನ್ ನ್ಯೂಸ್ ಆಗಿದೆ ಸರ್ ಇವತ್ತಿನ ದಿನ. ಹಂಗಿದ್ದಾಗ ಈ ಥರ ಹೋರಾಟ ಮಾಡ್ತಾ ಇರೋ ಹತ್ರ ನಾನು ಈ ವಿಚಾರವಾಗಿ ಪ್ರಸ್ತಾಪನೆ ಆದರೆ ಇಲ್ಲ ಮೈಸೂರು ಜನತೆಗೆ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ವಿಚಾರವಾಗಿ ನಾನು ಪ್ರಸ್ತಾಪನೆ ಮಾಡಿದ್ದೀನಿ ಸರ್.
ಸರ್, ನೀವು ಎಂಥ ಸಂದರ್ಭದಲ್ಲಿ ಹೋಗಿದ್ರಿ ಅಂದರೆ ಅದು ಹದಿನಾಲ್ಕನೇ ತಾರೀಕು ಅವ್ರ ಮೇಲೆ ಒಂದು ಎಫ್ ಐ ಆರ್ ಆಗಿರುತ್ತೆ ಸರ್. ಎಫ್ I R ಆಗಿ ಆಗಿ ಅದು ನಾಳೆಗೆ ಅವರು ಒಂದು ಮೂರು ದಿನ ಬೆಂಗಳೂರು ಮೈಸೂರು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಸೊ ಕೇಸ್ ವಾಪಸ್ ತಗೋತೀನಿ ಅನ್ನೋ ಆಮಿಷ ಏನಾರ ಒಡ್ಡಿದ್ರು
ಸರ್? ಅವರು ಬೆಂಗಳೂರಿಗೆ ಹೋಗಿರೋದು ನನಗೆ ಎಲ್ಲಿ ಹೋಗಿದ್ದಾರೆ ಅಂತಲೂ ಗೊತ್ತಿಲ್ಲ ಸರ್. ಅವ್ರಿಗೆ ಎಫ್ ಐ ಆರ್ ಆಗಿರೋದೇ ಅಂತ ಗೊತ್ತಿಲ್ಲ. ನಿಮ್ಮ ಪ್ರೆಸ್ ಕ್ಲಬ್ಬಲ್ಲಿ ಕೂತಾಗಲೇ ನಂಗೆ ಅದು ಎಫ್ ಐ ಆರ್ ಆಗಿದೆ ಅಂತ ಗೊತ್ತಾಗಿದ್ದು. ಬಟ್ ಆದರೆ ನಾನು ಅವ್ರ ಮಗನ ಹತ್ರ ಮಾತಾಡಿದ್ರೆ ಅಪ್ಪ ಇಲ್ಲ ಅಂತಂದ್ರೆ ನಂಗೆ ಅಂದಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ನನ್ನ ಪಾಡಿಗೆ ಬಂದ್ವಿ ಸರ್ ಅಷ್ಟೇ.
ಏನು ಸರ್ ಅದು ಮೂರುವರೆ ಕೋಟಿ ಅವ್ರು ಆರೋಪ ಮಾಡ್ಬೇಕಾದ್ರೆ ಪ್ರತಿ ಆರೋಪದಲ್ಲಿ ಹೇಳಿದ್ದಾರೆ, ಏನು ಗಂಗರಾಜ್ ಅವ್ರಿಗೆ ಮೂರು ಕೋಟಿಗೆ ಮಾತಾಡಿದ್ವಿ, ಒಂದೂವರೆ ಕೋಟಿ ಕೊಟ್ಟಿದ್ವಿ, ಇನ್ನೊಂದೂವರೆ ಕೋಟಿ ಬ್ಯಾಲೆನ್ಸ್ ಇದೆ ಅಂತ ಒಂದು ಮಾತು ಕೂಡ ಹೇಳ್ತಾರೆ. ನೀವೇನಾದ್ರು ಗಂಗರಾಜ್ ಅವರನ್ನು ಭೇಟಿ ಮಾಡಿದ್ರೆ ಹೇಗೆ?
ಸರ್, ಗಂಗರಾಜನವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ, ಅವ್ರು ನಿಜವಾಗ್ಲೂ ಅವ್ರು ಮಾತಾಡ್ಸೂ ಇಲ್ಲ. ಈ ಮೂಡ ಹಗರಣ ಸ್ಟಾರ್ಟ್ ಆದಾಗ ಹೆಂಗೆ ಈಗ ಸ್ನೇಹಮಯಿ ಕೃಷ್ಣ ಅವ್ರನ್ನ ನಾನು ನೋಡಿದ್ದೀನಿ, ಅದೇ ರೀತಿ ಗಂಗರಾಜ್ ಅವ್ರನ್ನ ನಾನು ಮೀಡಿಯಾದಲ್ಲಿ ನೋಡಿದ್ದೆ ಸರ್ ಅಷ್ಟೇ ಹೊರತು ಇವತ್ತೊಂದಂಗ ಒಂದಿನ ನಾನು ಒಂದಿನ ಅಂತ ಹೇಳಿ ಒಂದಿನ ನಾನು ಇವತ್ತಲ್ಲಿ ಅವ್ರನ್ನ ನಾನು ಮಾತಾಡ್ಸೋಕೆ ಹೋಗಿಲ್ಲ ಸರ್. ಗಂಗರಾಜ್ ಅವ್ರ ಬಗ್ಗೆ ಏನು ಅನ್ನೋದು ನಂಗೆ ಗೊತ್ತಿಲ್ಲ ಸರ್.
ಅಲ್ಲ ಸರ್, ನೀವು ನೀವು ನೋಡಿದ್ರೆ ಅಂದ್ರೆ ಈ ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆ ಬಗ್ಗೆ ಮಾತಾಡಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಿದ್ದೀನಿ ಅಂತ ಹೇಳ್ತಾರೆ. ಯಾಕೆ ಸ್ನೇಹಮಯಿ ಕೃಷ್ಣ ಅವ್ರು ಈ ಥರ ಹೇಳ್ತಾ ಇದ್ದಾರೆ?
ಸರ್, ನಂಗೆ ಅದೇ ಅಚ್ಚರಿ ಆಗ್ತಿದೆ ಸರ್. ಇದು ರಾಜಕೀಯವಾಗಿ ಏನೇನು ಆಗ್ತಾ ಇದೆಯೋ, ಏನು ಕತೆನೋ, ಯಾರು ಇರ್ಬೋದು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್. ನಿಜವಾಗ್ಲೂ ನಂಗೆ ಸ್ನೇಹಮಯಿ ಕೃಷ್ಣ ಅವರು ಒಳ್ಳೆ ಹೋರಾಟಗಾರರು, ಖುಷಿ ಆಯಿತು ಅವ್ರು ಸಾಹೇಬ್ರು ನೋಡಿದಾಗ. ಆದರೆ ಈ ಥರ ನನ್ನ ಮೇಲೆ ಆರೋಪ ಹೊಡೆದು ನನ್ನ ಮನಸ್ಸಿಗೆ ಒಂಚೂರು ನೋವಾಯಿತು. ಇಲ್ಲಿ ಏನು ಮಾಡೋಕ್ಕಾಗತ್ತೆ, ಆದರೆ ಒಳ್ಳೆ ಹೋರಾಟಗಾರರು, ಅವರು ಹೋರಾಟ ಮಾಡ್ತಿರೋ ಒಂದು ಒಳ್ಳೇದಾಗಲಿ ಅಂತೇಳಿ ನಾನು ಸುಮ್ಮನೆ
ಈಗ ನಿಮ್ಮ ವಿರುದ್ಧ ಲೋಕಾಯುಕ್ತಗೆ ದೂರು ಕೂಡ ಕೊಟ್ಟಿದ್ದಾರೆ ಸರ್. ನಿಮ್ಮ ವಿರುದ್ಧ ಮತ್ತೆ ಹಾಗೆ ಯಾವುದೋ ಯೂಟ್ಯೂಬ್ ಚಾನಲ್, ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದೊಂದು ಯೂಟ್ಯೂಬ್ ಚಾನಲ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ತನಿಖೆ ಏನಾರ ಬಂದರೆ ಎದುರಿಸ್ತೀರಾ?
ಎದುರಿಸ್ತೀನಿ ಸರ್, ನಾನು ನಾನು ಎದುರಿಸ್ತೀನಿ sir.
Okay sir, thank you.
Thank you sir.
So ಇವಿಷ್ಟು ಬಿ ಜೆ ಪಿಯ ಹರ್ಷ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balaram, Indian T V, Mysuru.